ರೈತ ನಾಯಕರು ಆಗಿಂದಲೂ ಕೂಡ ಎಚ್ಚರಿಕೆಯನ್ನು ಕೊಡ್ತಲೇ ಬಂದರು. ಕೆಂಟಕಿ ಚಿಕನ್ ಬಗ್ಗೆ ಹೇಳ್ತಾ ಬಂದರು. ಗ್ಯಾಟ್ ಏನಾಗ್ತಾ ಇದೆ, ಎಲ್ಲಕ್ಕಿಂತ ಎಲ್ಲ ಅಂತಾರಾಷ್ಟ್ರೀಯ ಒಪ್ಪಂದಗಳಿಂದ ಆಗ್ತಿರುವ ಪರಿಣಾಮ, ಇಲ್ಲಿಯ ಜನರ ಅಸಹಾಯಕ ಪರಿಸ್ಥಿತಿ, ಇಲ್ಲಿಯ ಕಾಟನ್ ಉತ್ಪಾದಕರು ಮತ್ತು ರೇಷ್ಮೆ ಉತ್ಪಾದಕರ ಸ್ಥಿತಿ ಈ ಹೀನಾಯಹೀನತ ಸ್ಥಿತಿಗೆ ತಲುಪಿರುವಂಥ ಅಂಶಗಳು ಎದ್ದು ಕಾಣ್ತಾ ಇದೆ. ಯಾಕೆಂದರೆ ಲೆನಿನ್ ಕಾಟನ್ ಮತ್ತು modification of genetical engineering for BT ಹತ್ತಿಗಳನ್ನ ತಗೋಬೋದು, ಅಥವಾ ಬೀಜೋತ್ಪಾದನೆಯಲ್ಲಿ ಸ್ಥಳೀಯರ ಬೀಜಗಳನ್ನು ಕಡೆಗಣಿಸಿ ಒಂದು ಕೃತಕವಾಗಿ ನಾವು ಪುನರುತ್ಪಾದನೆ ಮಾಡಿಕೊಳ್ಳಲಾಗ್ತಾ ಇರುವಂಥ ಬೀಜೋತ್ಪಾದನೆಯನ್ನು ತರಬಾರ್ದು ಅಂತೇಳಿ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ರೆಗ್ಯುಲರ್ ಆಗಿ ಹೋರಾಟವನ್ನು ಮಾಡಿದರು. ಇಲ್ಲಿಯ ನೀರನ್ನು ಕುಡಿದು, ಇಲ್ಲಿಯ ಭತ್ತವನ್ನು ತಿಂದು, ಇಲ್ಲಿಯ ಜೋಳವನ್ನು ತಿಂದು ಕೆಂಟಕಿ ಚಿಕನ್ ಅಂತವು ಹೇಗೆ ತಮ್ಮ ಲಾಭವನ್ನು ಜೋಬಿಗಿರಿಸಿ ಓಡೋಗ್ತವೆ ಅನ್ನೋದನ್ನು ಬಿಡಿ ಬಿಡಿಯಾಗಿ ನನ್ನ ರೈತ ಬಾಂಧವರಿಗೆ ಹೇಳಿದರು. ನಾವೀಗ ಹೇಳಬೇಕಾಗಿದೆ ನಮ್ಮ ರೈತ ಬಾಂಧವರಿಗೆ, ಹೇಗೆ ಹೈನುಗಾರಿಕಾ ಉತ್ಪನ್ನಗಳು, ಚೀಸ್, ತುಪ್ಪ ಇತ್ಯಾದಿ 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 ಬೈ ಪ್ರಾಡಕ್ಟ್ಗಳು ಯಾವ ಹಾಲನ್ನು ಬಿಟ್ಟು ಮಾತು ತರಿಸ್ಕೊಂಬಿಟ್ರೆ ಆಗ್ಬೋದಾದಂಥ ಕಥೆಗಳೇನು? ನಾವು ನಮ್ಮ ರೈತರನ್ನು ಗೊತ್ತಿಲ್ಲದೆ ಇರುವ ಭಾರಿ ಮೃದುವಾದಂಥ ನೇಣುಗಂಬಕ್ಕೇರಿಸುವ ಪ್ರಕ್ರಿಯೆ ಇದೆಯಲ್ಲ, ಇದು ಒಬ್ಬ ಭಾರತೀಯನಾಗಿ ಭಾರತೀಯನೊಬ್ಬನನ್ನು, ಅದು ಕೃಷಿ ಪ್ರಧಾನವಾದ ರಾಷ್ಟ್ರದಲ್ಲಿ ಕೃಷಿಯನ್ನು ನಂಬಿ ಬದುಕ್ತಿರುವಂಥ ಜನರನ್ನು ಗಲ್ಲಿಗೇರಿಸುವ ಪ್ರಕ್ರಿಯೆ ಇದೆಯಲ್ಲ, ಅದು ಬೆಂಬಲಿಸುವ ಪ್ರಕ್ರಿಯೆ ಅಲ್ಲ. ಎಪ್ಸ್ಟೀನ್ ಫೈಲ್ಸ್ಗಿಂತಲೂ ವಿಕೃತವಾದದ್ದು, ಭಾರಿ ಕಿರಾತಕವಾದದ್ದು. ಈ ಕಾರಣದಿಂದ ಕೃಷಿ ಉತ್ಪನ್ನಗಳನ್ನು ಆಮದು ಪ್ರಕ್ರಿಯೆಗೆ ಚಾಲನೆಗೊಳಿಸಿದರೆ ನಮಗಾಗುವ ನರಕ ಮತ್ತೊಂದಿಲ್ಲ. ಬೇಳೆ ಕಾಳುಗಳನ್ನು, ಸೋಯಾಬೀನ್ಗಳನ್ನು ತಂದು ನಮ್ಮ ಬೀನ್ಗಳಾಗಲಿ ನಮ್ಮ ತೊಗರಿಬೇಳೆ ಆಗಲಿ ಇದರಲ್ಲಿ ಪೌಷ್ಟಿಕಾಂಶವೇ ಇಲ್ಲ ಅಂತೇಳಿ ಇಗ್ನೋರ್ ಮಾಡಿಸ್ಬಿಡುವಂಥ ವಿಜ್ಞಾನ ಬಳಗವನ್ನು ತಯಾರು ಮಾಡಿಕೊಂಡೇ ಕೂತಿರ್ತವೆ. ಈಗ ಹೇಗೆ ಸೋಯಾಬೀನ್ಸಲ್ಲಿ ಅದಿದೆ ಇದಿದೆ ಅಂತೇಳಿ ಕುಡಿಸುವ, ತಿನ್ನಿಸುವ, ವಿಚಾರಿಸುವ ಈ ಥರದೊಂದು ಅಂಶವನ್ನು ವಿಜ್ಞಾನಿಗಳೆಲ್ಲರೂ ಸೇರಿ ಮಾಡಿ ನಮ್ಮ ಲೋಕಲ್ ತಣ್ಣೆಕಾಳಿಗೆ ಮತ್ತು ಹುಳ್ಳಿಕಾಳಿಗೆ ಏನು ಸಿಗಬೇಕಾಗಿತ್ತು ಬೆಲೆ ಅದು ದಕ್ಕದಂಗೆ ಮಾಡಿದಂಥ ಜನರು ನಮ್ಮ ನಡುವೆ ಇದ್ದಾರೆ. ಇವೆಲ್ಲವನ್ನು ನಾವು ಪರಿಗಣಿಸಬೇಕು. ಇಲ್ಲ ಅಂತ ಹೇಳಿದರೆ ಈ ವಿಕೃತಿಗೆ ನಾವು ನಮ್ಮವರನ್ನು ಮೃದುವಾಗಿ ಕರ್ಕೊಂಡು ಬಂದು ಮೆಟ್ಟಿಲೇರಿಸಿ ಆಕಾಶಕ್ಕೇರಿಸಿ ಕುತ್ತಿಗೆಗೆ ಹಗ್ಗ ಹಾಕಿದಾಗ ಆಗುತ್ತೆ. ಈಗ ಅಮೇರಿಕಕ್ಕೆ ಭಾರತದ ವಿದ್ಯಾರ್ಥಿಗಳು ಬರುವಾಗಿಲ್ಲ ಅನ್ನುವಂತಹ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಂಥವನು, ಈ ದೇಶದ ಉತ್ಪನ್ನಗಳು ಸರಿ ಇಲ್ಲ, ನನ್ನ ದೇಶವನ್ನು ಕಿತ್ತು ತಿನ್ನಲು ಬರುತ್ತಿದ್ದೇವೆ ಅಂತಂದವನು ಏಕ್ದಮ್ ಒಲವಿನ ಪ್ರೀತಿಯನ್ನು ವ್ಯಕ್ತಪಡಿಸ್ತಿದೆ ಅಂತ ಹೇಳಿದರೆ, ಮಸೆದ ಕತ್ತಿಯು ಕೊರಳ ಪ್ರೀತಿಸಿತು, ಇದರ ಗುಟ್ಟೇನು? ಕೊಕ್ಕರೆಯೊಂದು ಮೀನ ಪ್ರೀತಿಸಿತು, ಈ ಪ್ರೇಮದ ಪರಿಯೇನು ಅನ್ನುವ ರೀತಿಯಲ್ಲಿ ಟ್ರಂಪ್ ಪ್ರೀತಿಸುತ್ತಿದ್ದಾನೆ, ಮೋದಿಯ ಅಂಶವೇನು ಅನ್ನುವಂಥದ್ದಾಗ್ಬಿಡುತ್ತೆ ಸರ್. ಆ ಕಾರಣದಿಂದ ನಾವು ಬಹಳ ಜಾಗೃತಿಯಿಂದಿರಬೇಕಾಗತ್ತೆ. ಈ ಕುತ್ತಿಗೆ ಕುಯ್ದ ಪ್ರಕರಣಗಳಲ್ಲಿ ಸಾಕ್ಷ್ಯಾಧಾರಗಳಿದ್ದಾಗಿಯೂ ಒಬ್ಬನನ್ನು ಗಲ್ಲಿಗೇರಿಸಲಿಕ್ಕಾಗದೇ ಇರುವ ಪರಿಸ್ಥಿತಿ ದೇಶದಲ್ಲಿರಬೇಕಾದಾಗ ಇವರು ತಂದು ಸುರಿಯುವ ಕೃಷಿ ಉತ್ಪನ್ನಗಳು ನಮ್ಮ ದೇಶ ಬಾಂಧವರ ಬೆಳೆ ಕಳೆದುಕೊಳ್ಳುತ್ತೆ. ಹೌದು, ಸುಮ್ಮನೆ ಉದಾಹರಣೆ ಕೊಡೋದಾದರೆ ಅವರ ಹೈಬ್ರಿಡ್ ಕಡಲೆ ಬೀಜ ಉದ್ದುದ್ದಕ್ಕೆ ಭಾಳ ಚೆನ್ನಾಗಿ ದೀರ್ಘವಾಗಿ ಇರುತ್ತೆ ಮತ್ತು ಎಣ್ಣೆಯ ಅಂಶಗಳು ಹೆಚ್ಚನ್ನು ಒಳಗೊಂಡಿರುತ್ತೆ ಅಂತ ಅನ್ನುವಂಥದ್ದು ಭಾರಿ ಮುಖ್ಯವಾಗುತ್ತೆ. ಆದರೆ ಇಲ್ಲಿಯ ಕಡಲೆ ಬೀಜಗಳು ಸಣ್ಣದಾಗಿ ಚಿಕ್ಕದಾಗಿ ಇರುವಂಥದ್ದು ಅನ್ನುವಂಥ ಅಂಶದಿಂದ ಬೈಯರ್ಸ್ ಕಮ್ಮಿ ಇರ್ತಾರೆ. ಇವತ್ತು ಕಡಲೆಕಾಯಿ ಬೆಲೆ ಕೆಳಗಡೆ ಬಿದ್ದಿರುವಂಥದ್ದು ಇದರ ಕಾರಣದಿಂದಾಗಿ. ಹಾಗಾಗಿ ಅಂತಾರಾಷ್ಟ್ರೀಯ ಒಪ್ಪಂದಗಳು ಭಾಳಷ್ಟು ಎಚ್ಚರಿಕೆಯಿಂದ ನಾವು ಸಹಿ ಹಾಕಬೇಕಾಗಿತ್ತು. ಇದೊಂದು. ಮತ್ತು ಎಲ್ಲ ರೈತ ಸಂಘಟನೆಗಳು ಜಾಗೃತಿಯಿಂದ ಆಲೋಚಿಸುವಂತಹ ಪ್ರಕ್ರಿಯೆಯಲ್ಲಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡುವ ಅಧ್ಯಯನ ಶಿಬಿರಗಳನ್ನು ಏರ್ಪಡಿಸುವ ನಿಟ್ಟಿನಲ್ಲಿ ನಾವು ವಿವೇಚನೆಯಿಂದ ಯೋಚಿಸಬೇಕಾಗಿದೆ. ಇಲ್ಲ ಅಂತ ಹೇಳಿದರೆ ಈ ಕೃಷಿ ಕ್ಷೇತ್ರಕ್ಕೆ ಟ್ರಂಪಿನ ಆಟ ಬೇರೆ ರೀತಿ ಆಗ್ತದೆ. ಏನೂ ಇದುವರೆಗೂ ಧಿಕ್ಕರಿಸ್ತಿದ್ದವನು ಇಂದು ಮಸೆದ ಕತ್ತಿಯನ್ನು ಕೊರಡು ಪ್ರೀತಿಸುತ್ತು ಅನ್ನೋ ರೀತಿಯಲ್ಲಿ ಬಂದಿದ್ದಾನೆ, ತನ್ನ ಕೋಳಿ ಕಾಲುಗಳನ್ನು ಹಿಡ್ಕೊಂಡು ಅಂತ ಹೇಳಿದರೆ, ಆ ಕೋಳಿ ಕಾಲುಗಳನ್ನು ಗಂಟಾಕಿ ಅವನ ಕುತ್ತಿಗೆಗೆ ಹಾರ ಹಾಕಿ ಹೊರಗಡೆ ಕಳಿಸ್ಬೇಕೇ ವಿನಾ ನಾವು ಟ್ಯಾಕ್ಸ್ ಫ್ರೀ ಮಾಡ್ಕೊಂಡು ಕೂತ್ಕೋಬಾರ್ದು ಅನ್ನುವಂಥದ್ದಷ್ಟೇ ನಮ್ಮ ಅಂಶಗಳಲ್ಲಿ ಒಂದು.